Hi friends, good morning. So ಈಗ ಬೆಳಗ್ಗೆನೇ ಫ್ಯಾಟ್ ಕಟ್ಟರ್ ಡ್ರಿಂಕನ್ನು ಮಾಡೋದಕ್ಕೆ ಇಡ್ತಾ ಇದ್ದೀನಿ. ಸೊ ಒಂದು ಚೊಂಬಾಗಷ್ಟು ನೀರು ಹಾಕ್ಕೊಂಡು, ಒಂದು ಚೊಂಬು ಅಂದರೆ ಒಂದು ಅರ್ಧ ಲೀಟರ್ ಹಾಕ್ಕೊಳ್ಳಿ. ಸ್ವಲ್ಪ ಸೋಂಪು, ಜೀರಿಗೆ, ಒಂದು ನಾಲ್ಕು ಕಾಳು ಧನಿಯಾ, ಹಾಗೆಯೇ ಎರಡು ಪೀಸ್ ಚಕ್ಕೆ, ಇದಿಷ್ಟನ್ನು ಹಾಕ್ಬಿಟ್ಟು ಸ್ಟೌವನ್ನು ಮಧ್ಯ ಉರಿಯಲ್ಲಿ ಇಟ್ಕೊಂಡು ಚೆನ್ನಾಗಿ ಟೀ ಥರ ಕುದಿಸ್ಕೊಳ್ಳೋಣ. ಅಷ್ಟರಲ್ಲಿ ನೋಡಿ ಒಂದು ಖರ್ಜೂರ, ಒಂದು ಮೂರು ಬಾದಾಮಿ, ಎರಡು ಥರದ ಒಣ ದ್ರಾಕ್ಷಿಯನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಪಿಸ್ತಾ, ಇದಿಷ್ಟನ್ನು ಹಾಕಿ ನೆನೆಸಿಟ್ಬಿಟ್ಟು ವಾಕ್ ಹೋಗಿ ಬರೋ ಅಷ್ಟೊತ್ತು ನೆನಿಲಿ ಒಂದು ಸ್ಮೂದಿ ಮಾಡ್ಕೊಳ್ಳೋಣ ಅಂತ ಹೇಳಿ ನೆನೆಸ್ತಾ ಇದ್ದೀನಿ. ಒಂದೇ ಎರಡೇ ಎರಡು ಟೀ ಸ್ಪೂನ್ ಆಗೋಷ್ಟು ಪೇಪರ್ ಅವಲಕ್ಕಿಯನ್ನು ನೆನೆಸ್ಕೊಂಡಿದ್ದೀನಿ. ನಿಮ್ಮ ಹತ್ರ ಅವಲಕ್ಕಿ ಇಲ್ಲ ಅಂದರೆ ಓಟ್ಸ್ ನೆನೆಸ್ಕೊಳ್ಳಿ, ಓಟ್ಸ್ ಇಲ್ಲ ಅಂದರೆ ಅವಲಕ್ಕಿಯನ್ನು ನೆನೆಸಿಟ್ಕೋಬೋದು. ಸೊ ಹಾಗೆಯೇ ಅದು ನೆನೆಯೋದ್ರೊಳಗೆ ಡ್ರಿಂಕು ರೆಡಿ ಆಯಿತು. ಡ್ರಿಂಕನ್ನು ಕುಡಿದ್ಬಿಟ್ಟು ವಾಕ್ ಹೋಗ್ತೀನಿ. ಸೊ ನಾವು ಯಾವುದೇ ರೀತಿ ಫ್ಯಾಟ್ ಕಟ್ಟರ್ ಡ್ರಿಂಕ್ಗಳನ್ನು ಕುಡಿಬೇಕಾದ್ರೆ ಬೆಳಗ್ಗೆನೇ ಕುಡಿದ್ಬಿಟ್ಟು ಆಮೇಲೆ ವಾಕ್ ಹೋದರೆ ನಮಗೆ ತೂಕ ಕಮ್ಮಿ ಆಗಲು ನಮಗೆ ಭಾರಿ ಹೆಲ್ಪ್ ಮಾಡುತ್ತೆ. ಸೊ ಅದು ಡ್ರಿಂಕ್ ಮಾಡೋಕ್ಕಾಗಿಲ್ಲ ಅಂದ್ರೂ ಒಂದು ಬಿಸಿ ನೀರಾದರೂ ಕುಡಿದ್ಬಿಟ್ಟು ಹೋಗಿ ವಾಕ್ ಮಾಡಿ. ನೋಡಿ ಈಗ ವಾಕ್ ಮಾಡ್ತಾಯಿದ್ದೀನಿ. ವಾತಾವರಣ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನಾನು ವಾಕ್ ಮಾಡಿ ವಾಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದಾಗಿರಲಿ, ಬೆಳಗ್ಗೆ ಟೈಮ್ ತುಂಬ ಫ್ರೆಶ್ ಆಗಿರುತ್ತೆ. ಏಳು ಏಳುವರೆಗೆ ಹೋಗ್ತೀನಿ. ನಾಲ್ಕು ರೌಂಡ್ ಹಾಕೋ ಅಷ್ಟರಲ್ಲಿ ಇಪ್ಪತ್ತು ನಿಮಿಷ ಆಗುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಆ ಹೂಗಳು ಮತ್ತು ಆ ಪಕ್ಷಿಗಳು ಪಿಚ ಪಿಚ ಅಂತ ಇರ್ತವೆ, ತುಂಬ ಚೆನ್ನಾಗಿರುತ್ತೆ ವಾತಾವರಣ. ಸೊ ಹಾಗೆಯೇ ವಾಕ್ ಮುಗಿಸ್ಕೊಂಡು ಬಂದೆ ಫ್ರೆಂಡ್ಸ್. ವಾಕ್ ಮುಗಿಸ್ಕೊಂಡು ಬಂದಮೇಲೆ ತಿಂಡಿಗೆ ರೆಡಿ ಮಾಡೋಣ ಅಂತ ಅಡುಗೆ ಮನೆಗೆ ಹೋದೆ. ತೆಂಗಿನಕಾಯಿ ತುರಿದಿರೋದು ಖಾಲಿ ಆಗಿತ್ತು. ಸೊ ನಾನು ವಾರಕ್ಕೊಂದು ಕಾಯನ್ನು ತುರಿದ್ಬಿಟ್ಟು ಈ ಥರ ಮಿಕ್ಸಿಯಲ್ಲಿ ಬಾಕ್ಸಲ್ಲಿ ಹಾಕಿ ಫ್ರೀಝರಲ್ಲಿ ಇಟ್ಕೊಂಬಿಟ್ರೆ ನನಗೆ ಒಂದು ವಾರ ಪೂರ್ತಿ ಬರುತ್ತೆ. ಹಾಗೆಯೇ ವೆಯ್ಟ್ ಲಾಸ್ ಜರ್ನಿ ಜೊತೆ ಸ್ವಲ್ಪ ಹಾಗೆಯೇ ಡೈಲಿ ಲಾಗು ನಿಮ್ಮ ಜೊತೆ ಶೇರ್ ಮಾಡಿಕೊಂಡ್ರೆ ವಿಡಿಯೋ ನೋಡೋದಕ್ಕೂ ಒಂದು ಜೋಶ್ ಇರುತ್ತೆ. ಬಟ್ ಬ ಡೈಲಿ ವೆಯ್ಟ್ ಲಾಸ್ದೇ ರೆಸಿಪೀಸು ಮತ್ತು ಹಾಗೆಯೇ ವೆಯ್ಟ್ ಲಾಸ್ದೇ ನೋಡ್ತಾ ಇದ್ದರೆ ನಿಮಗೂ ಬೋರ್ ಆಗುತ್ತಲ್ವ, ಅದರಿಂದ ನಾನು ಎರಡು ಮಿಕ್ಸ್ ಮಾಡಿ ಲಾಗನ್ನು ಮಾಡ್ತೀನಿ. ಸೊ ಹಾಗೆಯೇ ನಿನ್ನೆ ಎಲ್ಲ ಲಾಗ್ ಹಾಕೋಕ್ಕಾಗಿಲ್ಲ, ದಯವಿಟ್ಟು ಕ್ಷಮಿಸಿ. ನಿನ್ನೆ ಇಡ್ಲಿಗೆ ರುಬ್ಬಿಟ್ಟಿದ್ದೆ, ತುಂಬ ಚೆನ್ನಾಗಿ ಉದುಗ್ ಬಂದ್ಬಿಟ್ಟಿದೆ. ನೋಡಿ ಎಷ್ಟು ಚೆನ್ನಾಗಿ ಉದುಗಿದೆ. ಅದರಲ್ಲಿ ಒಂದು ಅರ್ಧ ಡಿವೈಡ್ ಮಾಡ್ಕೊಳ್ತಾ ಇದ್ದೀನಿ. ನನಗೆ ರಾಗಿ ಇಡ್ಲಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನಾನು ಇವತ್ತು ಇಡ್ಲಿ ಮಾಡೋದಿಲ್ಲ, ಸ್ಮೂದಿ ಕುಡಿಯೋಣ, ಹಾಗೆಯೇ ತಿಂಡಿಯನ್ನು ಸ್ಕಿಪ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತಿಂಡಿ ಸ್ಕಿಪ್ ಅಂದರೆ ಯಾರೂ ಅಷ್ಟೇ ದಯವಿಟ್ಟು ತಿಂಡಿನೇ ಆಗಲಿ ಊಟನೇ ಆಗಲಿ ಡಯಟ್ ಮಾಡೋವಾಗ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಸ್ಮೂದಿ ಅಂದರೆ ಅದು ತುಂಬಾ ನಮಗೆ ಪ್ರೋಟೀನ್ ಇರುತ್ತೆ. ಅದರಲ್ಲಿ ಎಲ್ಲ ರೀತಿ ಡ್ರೈ ಫ್ರೂಟ್ಸನ್ನು ನಾನು ಹಾಕ್ಕೊಂಡಿದ್ದೀನಿ. ತಿಂಡಿಗಿಂತ ಹೆಚ್ಚಾಗಿ ನಮಗೆ ಪ್ರೋಟೀನು ಡಯಟ್ ಇದರಲ್ಲಿ ಸಿಗುತ್ತೆ, ಸಾರಿ ಸ್ಮೂದಿಯಲ್ಲಿ ಸಿಗುತ್ತೆ. ಅದರಿಂದ ನಾನು ತಿಂಡಿಯನ್ನು ಸ್ಕಿಪ್ ಮಾಡಿದ್ದೀನಿ. ದಯವಿಟ್ಟು ಯಾರು ತಿಂಡಿಯನ್ನು ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಸೊ ನೋಡಿ, ಈಗ ನೀವು ಇಡ್ಲಿನೇ ಮಾಡಿದ್ದೆ ಆಗಲಿ ಎರಡು ಇಡ್ಲಿ ತಿನ್ನಿ ಸಾಕು. ಎರಡು ಇಡ್ಲಿ ಚಟ್ನಿ ತೊಗೊಂಡ್ರೆ ಮಾಮೂಲಿ ನಮಗೆ ವೆಯ್ಟ್ ಲಾಸ್ಗೆ ಎಷ್ಟು ಬೇಕೋ ಅಷ್ಟು ಕಾರ್ಬೋಹೈಡ್ರೇಟು ನಮಗೆ ಸಿಗುತ್ತೆ. ಸ್ವಲ್ಪ ಕಾರ್ಬೋಹೈಡ್ರೇಟ್ ಕಮ್ಮಿ ಮಾಡ್ಕೊಳ್ಳಿ ಅಷ್ಟೇ. ನೋಡಿ, ರಾಗಿ ಹಿಟ್ಟನ್ನು ಒಂದು ಕಪ್ಪಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಅದು ಗುರುಣೆ ಇಲ್ಲದೆ ಇರೋ ರೀತಿ ಕಲಸಿಟ್ಕೊಂಬಿಡೋಣ. ರಾಗಿ ಇಡ್ಲಿ ಆರಾಮಾಗಿ ಚೆನ್ನಾಗಿ ಬರುತ್ತೆ. ಬಟ್ ಮಧ್ಯಾಹ್ನಕ್ಕೆ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಮಧ್ಯಾಹ್ನಕ್ಕೆ ಸಾಂಬಾರಿದೆ, ಮೂಲಂಗಿ ಸಾಂಬಾರು ನೈಟದು. ಸೊ ಅದಕ್ಕೆ ಮುದ್ದೆ ತಿನ್ನೋಣ ಅಂತ ಹೇಳಿ ಮಾಡ್ಕೊಳ್ತೀನಿ ಇವತ್ತು. ಮುದ್ದೆ ನಮ್ಮ ಊಟದಲ್ಲಿ ಡೈಲಿ ಅಂತೂ ಇದ್ದೇ ಇರುತ್ತೆ. ಯಾರೆಲ್ಲ ಮುದ್ದೆ ತಿನ್ನಲ್ಲೋ ಅವರು ಚಪಾತಿಯನ್ನು ಯೂಸ್ ಮಾಡ್ಕೊಬೋದು. ಮುದ್ದೆನೇ ಮಾ ತಿನ್ನಬೇಕು, ನಾವು ವೆಯ್ಟ್ ಲಾಸ್ ಆಗೋವಾಗ ನಮಗೆ ಬರೋದಿಲ್ಲ ಅಂತ ಅಂದ್ಕೊಳ್ಬೇಡಿ. ಸೊ ನೀವು ಚಪಾತಿ ಮಾಡಿ ತಿನ್ಕೊಳ್ಳಿ, ಮುದ್ದೆ ತಿನ್ನದೇ ಇರೋರು. ಸೊ ಈಗ ಇಟ್ಬಿಟ್ಟು ಚಟ್ನಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸಿಂಪಲ್ಲಾಗಿ ಕಡಲೆಪಪ್ಪು ಚಟ್ನಿ, ಕಡಲೆಪಪ್ಪು, ಹಸಿಮೆಣಸಿಕಾಯಿ, ಹಾಗೆಯೇ ಬೆಳ್ಳುಳ್ಳಿ, ಸ್ವಲ್ಪನೇ ಸ್ವಲ್ಪ ಹುಣಸೆಹಣ್ಣು, ಹಾಗೆ ಚಟ್ನಿಯನ್ನು ಚೆನ್ನಾಗಿ ನೋಡಿ ಈ ರೀತಿ ನೀರು ಚಟ್ನಿನೇ ಮಾಡ್ಕೊಂಡಿದ್ದೀನಿ. ಇಡ್ಲಿಗೆ ನೀರು ಚಟ್ನಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಅದಕ್ಕೆ ಒಂದು ಎಣ್ಣೆ, ಸಾಸಿವೆ, ಕರಿಬೇವನ್ನು ಹಾಕ್ಬಿಟ್ಟು ಒಗ್ಗರಣೆ ಕೊಟ್ಟರೆ ಫೈನಲಿ ಚಟ್ನಿ ರೆಡಿಯಾಗಿದೆ. ಮನೆಯವ್ರಿಗೆ ಮತ್ತು ಮಗಳಿಗೆ ಇಡ್ಲಿ ತಿಂಡಿ ಆಗುತ್ತೆ. ಸೊ ನಾನು ಹಿಂದೆಯೇ ಹೇಳ್ದಾಗೆ ನೆನೆಸಿಟ್ಟಿದ್ದೀನಲ್ವ, ಸ್ಮೂದಿ ಮಾತ್ರ ನಾನು ಕುಡ್ಕೊಳ್ತೀನಿ, ಸ್ಮೂದಿ ಮಾಡ್ತೀನಿ, ಅದನ್ನು ಸಹ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬಟ್ ಆದರೆ ನನ್ನ ವೆಯ್ಟ್ ಲಾಸ್ ಜರ್ನಿ ವಿಡಿಯೋ ಯಾವ ರೀತಿ ಇದೆ ಅನ್ನೋದು ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ದಯವಿಟ್ಟು ನಿಮ್ಗೆ ಇನ್ನೂ ಬೇರೆ ರೀತಿ ಬೇಕಾದರೂ ತಿಳಿಸಿ. ಹಾಗೆಯೇ ನೆನೆಸಿಟ್ಕೊಂಡಿರೋಂತಹ ಡ್ರೈ ಫ್ರೂಟ್ಸು, ಆಮೇಲೆ ಸಬ್ಜಾ ಸೀಡ್ಸು, ಸಾರಿ ಅಗಸೆ ಬೀಜ ಒನ್ ಟೀ ಸ್ಪೂನ್ ಆಗೋಷ್ಟು ನೆನೆಸಿಟ್ಕೊಂಡಿರೋ ಅಂತಹ ಅವಲಕ್ಕಿ, ಹಾಗೆಯೇ ಸ್ವಲ್ಪ ಸೀಡ್ಸ್ಗಳನ್ನು ಹಾಕ್ಬಿಟ್ಟು ಒಂದು ಐವತ್ತು ಗ್ರಾಮ್ ಹಾಲು ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ತೀನಿ. ನೋಡಿ, ಇಷ್ಟು ಸ್ಮೂದಿ ರೆಡಿ ಆಯಿತು. ಒಂದು ಕಪ್ ತುಂಬ ರೆಡಿಯಾಗಿದೆ. ಹಾಗೆಯೇ ಈಗ ಸೀಸನ್ ವೈಸ್ ಫ್ರೂಟ್ಸ್ ಅಂದರೆ ಇದು ನೇರಳೆ ಹಣ್ಣು, ದಪ್ಪ ನೇರಳೆ ಹಣ್ಣು. ಇದು ಶುಗರ್ಗೂ ಸಹ, ಇನ್ನೇನು ಶುಗರ್ ಬರ್ತಾಯಿದೆ ಅನ್ನೋರು ತಿಂದ್ರೂ ಸಹ ಶುಗರನ್ನು ಅವಾಯ್ಡ್ ಮಾಡುತ್ತೆ, ತುಂಬಾ ಹೆಲ್ತ್ಗೆ ಒಳ್ಳೆಯದು. ನೋಡಿ, ಈ ರೀತಿ ಸ್ಮೂದಿ ರೆಡಿಯಾಗಿದೆ. ಇದೇ ರೀತಿ ನೀವು ಡ್ರೈ ಫ್ರೂಟ್ಸ್ ಹಾಕ್ಕೊಳ್ಳಿ ಮಾಡ್ಕೊಳ್ಳಿ ಅಂತ ನಾನು ಏನು ಹೇಳ್ತಾ ಇಲ್ಲ. ನಿಮ್ಮ ಮನೇಲಿ ಯಾವ್ದು ಅವೈಲೇಬಲ್ ಇರುತ್ತೋ ಅದನ್ನು ಹಾಕ್ಕೊಳ್ಳಿ. ಇಲ್ಲ ಅದು ಇಲ್ಲ ಅಂದರೆ ನೀವು ಕಡಲೆ ಕಡಲೆ ಬೀಜವನ್ನು ನೆನೆಸ್ಬಿಟ್ಟು ಅದು ಸಹ ಮಾಡಿಕೊಂಡ್ರು ಅದರಲ್ಲೂ ಸಹ ರಿಚ್ ಪ್ರೋಟೀನ್ ಇರುತ್ತೆ. ಸೊ ಇದು ಒಂದು ಕಪ್ ಕುಡಿದ್ರೆ ಮಧ್ಯಾಹ್ನದ ಮಧ್ಯಾಹ್ನ ಎರಡು ಗಂಟೆವರೆಗೂ ನನಗೆ ಊಟ ಬೇಡ, ಅಷ್ಟು ಹೊಟ್ಟೆ ಫುಲ್ ಅನಿಸುತ್ತೆ. ಅದಕ್ಕೆ ಸ್ವಲ್ಪ ಅಗಸೆ ಬೀಜ, ಆಮೇಲೆ ಚಕ್ಕೆ ಪುಡಿ ಇರುತ್ತಲ್ವ, ಅದನ್ನು ಸ್ವಲ್ಪ ಹಾಕ್ಕೊಳ್ಳಿ. ಅದನ್ನು ತಿಂದಿದ ನಂತರ ಮಧ್ಯಾಹ್ನ ಊಟಕ್ಕೆ ನೋಡಿ ಮುದ್ದೆ ಹಾಗೆಯೇ ಮೂಲಂಗಿ ಸಾಂಬಾರಿತ್ತು ನೈಟ್ದು, ಅದನ್ನು ತಗೊಂಡಿದ್ದೆ. ಆಮೇಲೆ ನಾವು ಊಟನೇ ಆಗಲಿ ತಿಂಡಿನೇ ಆಗಲಿ ತಿಂದ ಮೇಲೆ ನೀರು, ನೀವು ಬಿಸಿ ನೀರು ಎಷ್ಟು ಕುಡಿಬೇಕನ್ಸುತ್ತೋ ಅಷ್ಟು ಬಿಸಿ ನೀರನ್ನು ಕುಡ್ದಷ್ಟು ನಿಮಗೆ ವೆಯ್ಟ್ ಲಾಸ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ, ನಮಗೆ ಫ್ಯಾಟ್ ಕಟ್ ಮಾಡೋದಕ್ಕೆ ಅಂತಲೇ ಹೇಳ್ಬೋದು. ಹಾಗೆಯೇ ಒಂದು ಆರು ಗಂಟೆಯಲ್ಲಿ ಟೀ ಇಟ್ಕೊಂಡಿದ್ದೆ. ಮಧ್ಯಾಹ್ನ ಮುದ್ದೆ ತಿಂದಿದ್ದಕ್ಕೆ ನನಗೆ ಊಟ ಏನೂ ಬೇಡ ಅನಿಸ್ತು, ಇವತ್ತು ಡಿನ್ನರು ಬೇಡ ಅಂದ್ಕೊಂಡು. ಸೊ ನೋಡಿ, ಟೀ ಇಟ್ಕೊಂಡು ಒಂದು ಎರಡು ರಸ್ಕ್ ತಿಂತಾಯಿದ್ದೀನಿ. ಆ್ಯಕ್ಚುಲಿ ಇದು ಬ್ಯಾಡ್ ಹ್ಯಾಬಿಟೇ ಇದು, ವೆಯ್ಟ್ ಲಾಸ್ ಮಾಡುವಾಗ ಟೀ ಕುಡಿಯೋದು ಸರಿಯಲ್ಲ. ಬಟ್ ಅದು ಈ ನಮಗೆ ಚಟ ಅನ್ನೋದು ಇರುತ್ತಲ್ವ, ಕಲ್ತ್ಬಿಟ್ಟಿರ್ತೀವಿ, ಸ್ವಲ್ಪನೇ ಸ್ವಲ್ಪನೇ ನಾವು ಬಿಡ್ತಾ ಹೋಗಬೇಕಾಗುತ್ತೆ. ಸೊ ನಾನು ಬೆಳಗ್ಗೆ ಟೈಮ್ ಪೂರ್ತಿ ಈಗ ಸ್ಕಿಪ್ ಮಾಡಿ ಸಂಜೆ ಟೈಮ್ ಒನ್ ಟೈಮ್ ಕುಡಿತಾ ಇದ್ದೀನಿ. ಅದನ್ನು ಸಹ ಇನ್ಮೇಲೆ ಸ್ಕಿಪ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಓಕೆ ಫ್ರೆಂಡ್ಸ್, ಧನ್ಯವಾದ.